ಪ್ರತಿಯೊಬ್ಬ K S R T C ನೌಕರರು, ಚಾಲಕರು, ನಿರ್ವಾಹಕರು, ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಒಂದು ವಿಶೇಷವಾದ ಶುಭ ಸುದ್ದಿಯನ್ನು ಈ ದಿನ ತೆಗೆದುಕೊಂಡು ಬಂದಿದ್ದೀನಿ. K S R T C ನೌಕರರ ಶೇಕಡ ಮೂವತ್ತೊಂದರಷ್ಟು ತುಟ್ಟಿ ಭತ್ಯೆಯನ್ನು ಎರಡು ಸಾವಿರದ ಇಪ್ಪತ್ತೆರಡರ ಜುಲೈ ಒಂದರ ಮೂಲ ವೇತನಕ್ಕೆ ವಿಲೀನ ಮಾಡಿ M D K S R T C M D ಆದೇಶವನ್ನು ಹೊರಡಿಸಿದ್ದಾರೆ. ನಿಮ್ಮ ಡಿ ಎಯನ್ನು ತರ್ಟಿ ಒನ್ ಪರ್ಸೆಂಟನ್ನು ಮರ್ಜ್ ಮಾಡಿ ಆದೇಶವನ್ನು ಹೊರಡಿಸಿದ್ದಾರೆ. ಇದರಿಂದ ನೌಕರರಿಗೆ ಆಗುವಂಥ ಲಾಭಗಳು ಏನು ಅಂತ ನೋಡೋದಾದರೆ, ಅದ್ರ ಜೊತೆಯಲ್ಲಿ ನಗರ ಪರಿಹಾರ ಭತ್ಯೆ ಎ ಮತ್ತು ಬಿ ವಿಭಾಗದ ಅಧಿಕಾರಿಗಳಿಗೆ ಒಂಬೈನೂರು ರೂಪಾಯಿ, ಹಾಗೆ ಸಿ ಮತ್ತು ಡಿ ಗ್ರೂಪ್ನ ನೌಕರರಿಗೆ ಐನೂರುಗಳಿಂದ ಏಳ್ನೂರು ಐವತ್ತು ರೂಪಾಯಿಗಳಿಗೆ ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸಿದೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ನೌಕರರಿಗೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದ್ದ ಮೂಲ ವೇತನ ಡಿ ಎ ಮೂವತ್ತೊಂದು ಪರ್ಸೆಂಟ್ ಡಿ ಎಯನ್ನು ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಜಾರಿಗೆ ಬರುವಂತೆ ಮೂಲ ವೇತನವಾಗಿ ಪರಿಗಣನೆ ಮಾಡಲಾಗಿದೆ. ಮತ್ತು ಮಂಜೂರಾಗಿರುವಂಥ ಮನೆ ಬಾಡಿಗೆ ಭತ್ಯೆ ಹೆಚ್ ಆರ್ ಎ ಹಾಗೂ ನಗರ ಪರಿಹಾರ ಭತ್ಯೆ ದರವನ್ನು ಸಂಸ್ಥೆಯಲ್ಲಿ ಅಳವಡಿಸಿಕೊಳ್ಳುವಂತೆ ವ್ಯವಸ್ಥಾಪಕ ನಿರ್ದೇಶಕ ಅಕ್ರಮ್ ಪಾಷಾ ರವರು ಆದೇಶವನ್ನು ಹೊರಡಿಸಿದ್ದಾರೆ. ಸ್ನೇಹಿತರೆ, ಕರ್ನಾಟಕ ಸರ್ಕಾರವು ಇಪ್ಪತ್ತ್ಮೂರನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ತನ್ನ ನೌಕರರಿಗೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದ್ದ ಶೇಕಡ ಮೂವತ್ತೊಂದರಷ್ಟು ತುಟ್ಟಿ ಭತ್ಯೆಯನ್ನು ಮೂಲ ವೇತನಕ್ಕೆ ವಿಲೀನಗೊಳಿಸಿ ಸರ್ಕಾರಿ ನೌಕರರ ವೇತನವನ್ನು ಹಾಗೂ ತುಟ್ಟಿ ಭತ್ಯೆ, ಮನೆ ಬಾಡಿಗೆ ಭತ್ಯೆ ಹೆಚ್ ಆರ್ ಎ, ನಗರ ಪರಿಹಾರ ಭತ್ಯೆ ಹಾಗೂ ಇತರೆ ಭತ್ಯೆಗಳನ್ನು ಪರಿಷ್ಕರಣೆ ಮಾಡಿ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಆರ್ಥಿಕ ಸೌಲಭ್ಯ ಜಾರಿಗೆ ಬರುವಂತೆ ಆದೇಶವನ್ನು ಹೊರಡಿಸಿದೆ. ಕೈಗಾರಿಕಾ ಒಪ್ಪಂದಗಳ ಪ್ರಕಾರ ಸಾರಿಗೆ ನಿಮಗ ನಿಗಮಗಳಲ್ಲಿ ಸಹ ಸರ್ಕಾರ ಕಾಲಕಾಲಕ್ಕೆ ಮಂಜೂರಾದ ತುಟ್ಟಿ ಭತ್ಯೆಗಳು, ಮನೆ ಬಾಡಿಗೆ ಭತ್ಯೆ, ನಗರ ಪರಿಹಾರ ಭತ್ಯೆ ಅದೇ ದರದಲ್ಲಿ ಅದೇ ದಿನದಿಂದ ಅನ್ವಯವಾಗುವಂತೆ ಪಾವತಿಸಬೇಕಾಗಿರುವುದರಿಂದ ಮೇಲ್ಕಂಡಂತೆ ಶೇಕಡ ಮೂವತ್ತರಷ್ಟು ಮೂವತ್ತೊಂದರಷ್ಟು ತುಟ್ಟಿ ಭತ್ಯೆಯನ್ನು ಮೂಲ ವೇತನವಾಗಿ ನಿಗದಿಗೊಳಿಸುವ ಹಾಗೂ ಕೆಲವೊಂದು ಪರಿಷ್ಕರಣೆಯನ್ನು ಮಾಡುವಂಥದ್ದು, ಹೆಚ್ ಆರ್ ಎ ಇರ್ಬೋದು, ನಗರ ಪರಿಹಾರ ಭತ್ಯೆಯನ್ನು ಹೆಚ್ಚಳ ಮಾಡಿ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದ ಜಾರಿಗೆ ಬರುವಂತೆ ಎಂ ಡಿ ಅವರು ಆದೇಶವನ್ನು ಹೊರಡಿಸಿದ್ದಾರೆ.
ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಅನ್ವಯ ಆಗುವಂತೆ ತುಟ್ಟಿ ಭತ್ಯೆಯನ್ನು ಕಾಲ್ಪನಿಕವಾಗಿ ಇದಾಗತ್ತೆ. ಆದರೆ ಅದು ಜಾರಿಯಾಗೋದು ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಜಾರಿಯಾಗತ್ತೆ. ಅಂದರೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಶೂನ್ಯ, ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಶೇಕಡ ಎರಡು ಪಾಯಿಂಟ್ ಎಪ್ಪತ್ತೈದರಷ್ಟು, ಒಂದು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಎಪ್ಪತ್ತ ಮೂರರಿಂದ ಶೇಕಡ ಐದು ಪಾಯಿಂಟ್ ಐದು ಜೀರೋ ಹಾಗೂ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಶೇಕಡ ಎಂಟರಷ್ಟು ತುಟ್ಟಿ ಭತ್ಯೆ ಇತ್ತು. ಅದರಂತೆ ಸರ್ಕಾರ ಪ್ರಸ್ತುತ ಆದೇಶದ ಪ್ರಕಾರ ಮನೆ ಬಾಡಿಗೆ ಹಾಗೂ ನಗರ ಪರಿಹಾರ ಭತ್ಯೆ ಉದ್ದೇಶಕ್ಕಾಗಿ ನಗರಗಳು ಹಾಗೂ ಇತರೆ ಸ್ಥಳಗಳನ್ನು ವರ್ಗಾವಣೆ ಮಾಡಿ ಆದೇಶವನ್ನು ಹೊರಡಿಸಿದೆ. ಯಾವ್ಯಾವ ನಗರದಲ್ಲಿ ಎಷ್ಟೆಷ್ಟು ಹೆಚ್ ಆರ್ ಎ ಇರಬೇಕು, ಎಷ್ಟೆಷ್ಟು ನಗರ ಪರಿಹಾರ ಭತ್ಯೆ ಇರಬೇಕು ಅನ್ನೋದ್ರ ಬಗ್ಗೆ ಕೂಡ ಆದೇಶದಲ್ಲಿ ತಿಳಿಸಿದೆ. ಅದರಂತೆ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಪೂರ್ವಾನ್ವಯವಾಗುವಂತೆ ಹೆಚ್ ಆರ್ ಎ ವಿವಿಧ ದರಗಳನ್ನು ಸರ್ಕಾರ ಬದಲಾವಣೆ ಮಾಡಿ ಆದೇಶವನ್ನು ಹೊರಡಿಸಿದೆ ಅಂತಲೇ ಹೇಳ್ಬೋದು. ಇನ್ನು ಜನಸಂಖ್ಯೆ ವರ್ಗೀಕರಣದ ಆಧಾರದಲ್ಲಿ ಮನೆ ಬಾಡಿಗೆ ಭತ್ಯೆ ದರವನ್ನು ಇಪ್ಪತ್ತೈದು ಲಕ್ಷ ಅದ ಅಥವಾ ಅದಕ್ಕಿಂತ ಹೆಚ್ಚು ಜನಸಂಖ್ಯೆ ಇರುವಂಥ ನಗರ, ಬೆಂಗಳೂರು ನಗರಕ್ಕೆ ಹೆಚ್ಚು ಕಡಿಮೆ ಇಪ್ಪತ್ತು ಪರ್ಸೆಂಟು. ಅದೇ ರೀತಿ ಐದು ಲಕ್ಷ ಅದಕ್ಕಿಂತ ಹೆಚ್ಚು ಜನ, ಇಪ್ಪತ್ತೈದು ಲಕ್ಷ ಮೀರದ ಇರುವಂಥ ಜನಸಂಖ್ಯೆ ಇರೋಲ್ಲಿ ಶೇಕಡ ಹದಿನೈದರಷ್ಟು, ಐದು ಲಕ್ಷಕ್ಕಿಂತ ಕಡಿಮೆ ಜನಸಂಖ್ಯೆಯನ್ನು ಹೊಂದಿರುವಂಥ ಪಟ್ಟಣಗಳಲ್ಲಿ ಶೇಕಡ ಏಳು ಪಾಯಿಂಟ್ ಐದರಷ್ಟು ಮನೆ ಬಾಡಿಗೆ ಭತ್ತವ ಭತ್ಯೆಯನ್ನು ಪರಿಷ್ಕರಣೆ ಮಾಡಿ ಆದೇಶವನ್ನು ಹೊರಡಿಸಿದೆ. ಅದರಂತೆ ನಗರ ಹಾಗೂ ಪಟ್ಟಣಗಳಲ್ಲಿ ಕೆಲಸ ಮಾಡ್ತಿರುವಂಥವರಿಗೆ ನಗರ ಪರಿಹಾರ ಭತ್ಯೆಯನ್ನು ಕೂಡ ಒಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ ಐ ಇಪ್ಪತ್ತ್ನಾಲ್ಕರಿಂದ ಜಾರಿಗೊಳಿಸತಕ್ಕದ್ದು ಅಂತ ಹೇಳಿದರೆ, ನಗರ ಪರಿಹಾರ ಭತ್ಯೆ ದರ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವಂಥ ಎ ಮತ್ತು ಬಿ ವರ್ಗದ ಅಧಿಕಾರಿಗಳಿಗೆ ಒಂಬೈನೂರು ರೂಪಾಯಿ ಹಾಗೂ ಸಿ ಮತ್ತು ಡಿ ವರ್ಗದ ನೌಕರರಿಗೆ ಐನೂರು ರೂಪಾಯಿಯಿಂದ ಏಳ್ನೂರ ಐವತ್ತು ರೂಪಾಯಿ, ಅಂದರೆ ಇನ್ನೂರೈವತ್ತು ರೂಪಾಯಿಯನ್ನು ನಗರ ಪರಿಹಾರ ಭತ್ಯೆಯನ್ನು ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸಿದೆ. ಅದೇ ರೀತಿ ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ, ಮಂಗಳೂರು, ಮೈಸೂರು, ಕಲಬುರಗಿ ನಗರಗಳ ಕರ್ತವ್ಯ ನಿರ್ವಹಿಸುತ್ತಿರುವಂಥ ಅಧಿಕಾರಿಗಳಿಗೆ ಎ ಮತ್ತು ಬಿ ವರ್ಗದ ಅಧಿಕಾರಿಗಳಿಗೆ ಏಳ್ನೂರ ಐವತ್ತು ರೂಪಾಯಿ ಹಾಗೂ ಸಿ ಹಾಗೂ ಡಿ ದರ್ಜೆಯ ನೌಕರರಿಗೆ ಆರುನೂರು ರೂಪಾಯಿಗಳನ್ನು ಹೆಚ್ಚಳ ಮಾಡಿದೆ ಎಂದು ಸಾರಿಗೆ ಅಧಿಕಾರಿಗಳು ಹಾಗೂ ನೌಕರರಿಗೆ ಅನ್ವಯ ಆಗತ್ತೆ. ಅದರಂತೆ ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನಿಗಮದಲ್ಲಿ ಸೇವೆ ಸಲ್ಲಿಸುತ್ತಿರುವಂತಹ ಪ್ರತಿಯೊಬ್ಬ ಅಧಿಕಾರಿ ಹಾಗೂ ನೌಕರರಿಗೆ ಕಾಲ್ಪನಿಕವಾಗಿ ನಿಗದಿಗೊಳಿಸಿ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂಲ ವೇತನದ ಮೇಲೆ ಶೇಕಡ ಮೂವತ್ತೊಂದರಷ್ಟು ತುಟ್ಟಿ ಭತ್ಯೆಯನ್ನು ನಿಗದಿಗೊಳಿಸಿ ಐವತ್ತು ಪೈಸೆ ಅಥವಾ ಅದಕ್ಕಿಂತ ಹೆಚ್ಚಿನ ಭಿನ್ನಗಳಿದ್ದರೆ ಮುಂದಿನ ರೂಪಾಯಿಗಳಿಗೆ ಪೂರ್ಣ ಆಗತ್ತೆ ಅಂತ ಹೇಳಿ ಆದೇಶವನ್ನು ಹೊರಡಿಸಿದೆ. ಈ ನಡವಳಿ ದಾಖಲಾತಿಗಳಿಗೆ ಸಂಬಂಧಿಸಿದಂತೆ ವಿಭಾಗದ ಲೆಕ್ಕಾಧಿಕಾರಿಗಳು, ಸಹಾಯಕ ಲೆಕ್ಕಾಧಿಕಾರಿಗಳು ಆಡಿಟ್ ಮಾಡತಕ್ಕದ್ದು. ಆಯಾ ಅಧಿಕಾರಿ ಹಾಗೂ ನೌಕರರಿಗೆ ಲಭ್ಯವಿರುವ ಮೂಲ ವೇತನವನ್ನು ಎಚ್ ಆರ್ ಎಮ್ ಎಸ್ ತಂತ್ರಾಂಶದಲ್ಲಿ ಅಳವಡಿಸಿ ಆಡಳಿತ ಇಲಾಖೆಯಿಂದ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕು ಅಂತ ತಿಳಿಸಿದೆ. ಮನೆ ಬಾಡಿಗೆ ಭತ್ಯೆ ಹಾಗೂ ನಗರ ಪರಿಹಾರ ಭತ್ಯೆಗೆ ಸಂಬಂಧಪಟ್ಟ ಹಾಗೆ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಪೂರ್ವಾನ್ವಯವಾಗುವಂತೆ ಸುತ್ತೋಲೆ ಕ್ರಮ ಸಂಖ್ಯೆ ನಾಲ್ಕು ಹಾಗೂ ಐದರಲ್ಲಿ ನಿಗದಿಗೊಳಿಸಿರುವಂಥ ದರವನ್ನು ನಗರ ಪರಿಹಾರ ಭತ್ಯೆ ಕೊಡಬೇಕು, ನಗರದಲ್ಲಿ ಕೆಲಸ ಮಾಡ್ತಿರುವಂಥ ಉದ್ಯೋಗಿಗಳಿಗೆ ಸೀಮಿತವಾಗಿ ಕೊಡಬೇಕು ಅಂತ ಹೇಳಿ ತಿಳಿಸಿದೆ. ಅದೇ ರೀತಿ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂಲ ವೇತನ ಮೇಲೆ ನಿಗದಿಗೊಳಿಸಿರುವಂಥ ಮೂವತ್ತೊಂದು ಪರ್ಸೆಂಟನ್ನು ಲೆಕ್ಕ ಮಾಡಿ ಕೊಡಬೇಕು ಅಂತ ಹೇಳಿ ಆದೇಶದಲ್ಲಿ ತಿಳಿಸಿದೆ. ಜುಲೈ ಎರಡು ಸಾವಿರದ ಇಪ್ಪತ್ತ ಐದರಿಂದ ಹಾಗೂ ಅದಕ್ಕಿಂತ ಮುಂದೆ ಸಂಸ್ಥೆಯಲ್ಲಿ ನಿವೃತ್ತರಾಗುವ ಅಥವಾ ರಾಜೀನಾಮೆ ಕೊಡುವಂತಹ, ಮರಣ ಹಾಗೂ ವಜಾಗೊಳ್ಳುವಂಥ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪಾವತಿ ಮಾಡಲಾಗುವಂಥ ಉಪದಾನ ಮೊತ್ತವನ್ನು ಲೆಕ್ಕಾಚಾರ ಮಾಡಲು ಸೇವಾಂತ್ಯದ ದಿನಾಂಕದಿಂದ ಇರುವ ಮೂಲ ವೇತನಕ್ಕೆ ಮೇಲ್ಕಂಡಂತೆ ನಿಗದಿಗೊಳಿಸಿರುವಂಥ ಮೂವತ್ತೊಂದು ಪರ್ಸೆಂಟ್ ಮೂಲ ವೇತನವನ್ನು ಮೊತ್ತವನ್ನು ಕೂಡಿಸಿ ಉಪದಾನ ಹಾಗೂ ಮೊತ್ತವನ್ನು ಉಪದಾನ ಸೆಕ್ಷನ್ ಸಾವಿರದ ಒಂಬೈನೂರ ಎಪ್ಪತ್ತೆರಡು ಅಥವಾ ಸಂಸ್ಥೆಯ ಉಪದಾನ ನಿಯಮಾವಳಿ ಅನ್ವಯ ಲೆಕ್ಕಾಚಾರ ಮಾಡಿ ಅದರಲ್ಲಿ ಉದ್ಯೋಗಿಗಳಿಗೆ ಯಾವುದು ಲಾಭದಾಯಕವಾಗುತ್ತೋ ಆ ಮೊತ್ತವನ್ನು ಸಂಸ್ಥೆ ಚಾಲ್ತಿಯಲ್ಲಿರುವಂತಹ ಉಪದಾನದ ಸುತ್ತೋಲೆ ಅನ್ವಯ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಉಪದಾನ ಕಾಯ್ದೆಯಲ್ಲಿ ಕಡ್ಡಾಯವಾಗಿ ಅನ್ವಯ ಆಗತ್ತೆ ಅಂತ ಹೇಳಿ ತಿಳಿಸಿದೆ. ಅದೇ ರೀತಿ ಜುಲೈ ಎರಡು ಸಾವಿರದ ಇಪ್ಪತ್ತೈದರಿಂದ ಮುಂದಕ್ಕೆ ಗಳಿಕೆ ರಜೆ ನಗದೀಕರಣ ಮೊತ್ತವನ್ನು ಮೊತ್ತವನ್ನು ಸೇವೆಯಲ್ಲಿ ಮುಂದುವರಿಸಿದ ಅಥವಾ ಸೇವೆ ಅಂತ್ಯಗೊಂಡ ಪ್ರಕರಣಗಳಲ್ಲಿ ಪಾವತಿ ಮಾಡಿದಾಗ ಮೂಲ ವೇತನ ತುಟ್ಟಿ ಭತ್ಯೆ ವಿಲೀನ ಮಾಡಿ ಲೆಕ್ಕಾಚಾರವನ್ನು ಮಾಡಬೇಕು ಅಂತ ಹೇಳಿ ತಿಳಿಸಿದೆ. K S R T C ನಿಗಮಗಳಲ್ಲಿ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಜೂನ್ ಎರಡು ಸಾವಿರದ ಇಪ್ಪತ್ತೈದರ ನಡುವೆ ಸೇವಾ ನಿರತ ಹಾಗೂ ಸೇವೆಯಿಲ್ಲ ವಿಮುಕ್ತ ಹೊಂದಿರುವಂಥ ಮೂಲ ತುಟ್ಟಿ ಭತ್ಯೆ ಹಾಗೂ ಮನೆ ಬಾಡಿಗೆ ಭತ್ಯೆ, ನಗರ ಪರಿಹಾರ ಭತ್ಯೆಯನ್ನು ನಿಗದಿಗೊಳಿಸಿ ಉಂಟಾಗುವ ವ್ಯತ್ಯಾಸವನ್ನು ಲೆಕ್ಕಾಚಾರ ಮಾಡಿ ಪಾವತಿಸಲು ಪ್ರತ್ಯೇಕವಾದ ಆದೇಶವನ್ನು ಹೊರಡಿಸ್ತೀವಿ ಅಂತೇಳಿ ತಿಳಿಸಿದ್ದಾರೆ. ಸಹೋದರ ಸಂಸ್ಥೆಗಳಾದ K S R T C ಸಹೋದರ ಸಂಸ್ಥೆಗಳಾದ B M T C, N Y K S R T C, K K K S R T C ಸಂಸ್ಥೆಗಳ ಹಿಂಬಾಕಿ ಕುರಿತು ಆಯಾ ಸಂಸ್ಥೆಗಳ ಆರ್ಥಿಕ ಪರಿಸ್ಥಿತಿಗೆ ಅನುಗುಣವಾಗಿ ಜುಲೈ ಎರಡು ಸಾವಿರದ ಇಪ್ಪತ್ತೈದರ ವೇತನ ಅದಕ್ಕಿಂತ ಮುಂಚಿತವಾಗಿ ಪಾವತಿ ಮಾಡಬೇಕಾದಂಥ ಪರಿಷ್ಕೃತ ಮನೆ ಬಾಡಿಗೆ ಭತ್ಯೆ ಹಾಗೂ ನಗರ ಪರಿಹಾರ ಭತ್ಯೆಗಳು ಎಲ್ಲ ಅಧಿಕಾರಿ ಹಾಗೂ ಸಿಬ್ಬಂದಿಗಳಿಗೆ ಅನ್ವಯ ಆಗತ್ತೆ ಅಂತ ಹೇಳಿ ತಿಳಿಸಿದೆ. ಈ ಮೇಲ್ಕಂಡಂತೆ ಎಲ್ಲ ಪಾವತಿಗಳನ್ನು ಮಾಡೋಕ್ಕೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ತಿಳಿಸಿದ್ದು, ಇದು ಸಮಸ್ತ K S R T C ನೌಕರರಿಗೆ ಒಂದು ಲಾಭಕರವಾದ ಮಾಹಿತಿ ಅಂತಲೇ ಹೇಳ್ಬೋದು. ಈ ಮಾಹಿತಿ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.